ಜೈಲಿಂದ ಅಜಿತ್ ಬಂದ ತಕ್ಷಣ ಭೂಮಿ ಕೇಳ್ತಾಳೆ, ಸಾಹೇಬ್ರೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ನೀವು, ಏನು ಕಂಡುಹಿಡಿಬೇಕು ಅಂತ ಹೇಳಿ ಒದ್ದಾಡ್ತಾ ಇದ್ದೀರಾ, ನಮ್ಮಮ್ಮನ ಪದೇ ಪದೇ ಭೇಟಿ ಆಗ್ತಾ ಏನು ವಿಚಾರ ಹೇಳಿ ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ಸಿಟ್ಟು ಬರುತ್ತೆ. ನೋಡು ಭೂಮಿ, ಸುಮ್ಮನೆ ಇದ್ದು ಬಿಡು ಅಂದಾಗ, ಇಲ್ಲ ನೀವು ಹೇಳಲೇಬೇಕು, ನಾನು ನಿಮ್ಮ ಸಾಕು ತಾಯಿ ಬಗ್ಗೆ ನಿಮ್ಮ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಅಂದರೆ ನಿಮ್ಮ ಮಾತಿನ ಅರ್ಥ ಅಂದರೆ ನೀನು ಭಾಗ್ಯಮ್ಮನ ಮಗಳಲ್ಲ, ನಿನ್ನ ಬಗ್ಗೆ ನಾನು ತಿಳ್ಕೊಬೇಕು ಅಂತ ಹೇಳಿ ಹೋಗಿದ್ದೆ. ಭಾಗ್ಯವರು ನಿನ್ನ ಸಾಕು ತಾಯಿ, ನೀನು ಯಾರು ಏನು ಎತ್ತ ಅಂತ ಹೇಳಿ ನಾನು ತಿಳ್ಕೊಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಭೂಮಿ ಸುಮ್ಮನಾಗ್ತಾಳೆ. ಅಂದರೆ ನಿನಗೆ ಗೊತ್ತಿತ್ತಾ ಹಾಂ ಅವರು ನಿನ್ನ ಸಾಕು ತಂದೆ ತಾಯಿ ಅಂತ ಹೇಳಿ? ನೋಡು ಭೂಮಿ, ನನಗೆ ನಿಜ ಎಲ್ಲ ಗೊತ್ತಾಗಬೇಕು ನಿನ್ನ ಬಗ್ಗೆ ಅಂತ ಹೇಳಿ ಈ ಕಡೆ ಅಜಿತ್ತು ಕೇಳ್ತಾ ಇರ್ತಾನೆ. ಈ ಕಡೆ ಭೂಮಿಗೂ ಸತ್ಯ ಏನು ಅಂತ ಹೇಳಿ ಗೊತ್ತಾಗತ್ತಾ ಇಲ್ಲ ಅವಳು ಶಾಕ್ ಆಗ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.